Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Kaveri Kannada medium ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಅಗಸ್ತ್ಯ ಕಾವೇರಿ ಇಬ್ರು ಬರ್ತಡೇ ಸೆಲೆಬ್ರೇಟ್ ಮಾಡ್ತಾ ತುಂಬಾನೇ ಖುಷಿಯಾಗಿರ್ತಾರೆ. ಡ್ಯಾನ್ಸು ಹಾಡು ಎಲ್ಲ ತುಂಬಾನೇ ಜೋರಾಗಿರುತ್ತೆ. ಹೆಂಡ್ತಿ, ನಿಮ್ಗಿದೆಲ್ಲ ಖುಷಿ ಆಯ್ತಾ ಅಂತ ಅಗಸ್ತ್ಯ ಕೇಳ್ತಾನೆ. ಇದೇನ್ ಸರ್ ಈಗ ಕೇಳ್ತಾ ಇದ್ದೀರಾ? ಇಷ್ಟೊಂದು ಖುಷಿ ಆಶ್ಚರ್ಯ ಇರೋ ದಿನಾನ ನಾನು ಯಾವತ್ತೂ ನೋಡೇ ಇರ್ಲಿಲ್ಲ. ಇಡೀ ಸಮುದ್ರನೇ ನನ್ನ ಬೊಕ್ಸಲ್ಲಿ ತಂದ್ ಕೊಟ್ಟಷ್ಟು ಖುಷಿ ಆಗ್ತಾ ಇದೆ ಅಂತ ಕಾವೇರಿ ಹೇಳ್ತಾಳೆ. ಓ, ಹಾಗಾದ್ರೆ ನನ್ಗೂ ಖುಷಿ ಆಯ್ತು ಅಂತ ಅಗಸ್ತ್ಯ ಹೇಳ್ತಾನೆ. ಅದ್ ಸರಿ, ನಾನು ಹುಟ್ಟಿದಬ್ಬ ಇವತ್ತೇ ಅಂತ ನಿಮ್ಗೆ ಹೆಂಗ್ ಗೊತ್ತಾಯ್ತು? ಅಜ್ಜಿಗೂ ಗೊತ್ತಿಲ್ಲ, ಮನೆಯವರು ಕೂಡ ಗೊತ್ತಿಲ್ಲ, ನಿಮ್ಗೆ ಯಾಕೆ ಗೊತ್ತಾಯ್ತು ಸರ್? ನೀವ್ ಹೇಗ್ ತಿಳ್ಕೊಂಡ್ರಿ ಅಂತ ಕಾವೇರಿ ಕೇಳ್ತಾಳೆ. ನೀವು ನಮ್ಮ ಅಜ್ಜಿ ಹತ್ರ ನನ್ ಬರ್ತಡೇ ಯಾವಾಗಂತ ತಿಳ್ಕೊಂಡಿಲ್ವಾ, ಹಾಗೇನೆ ಇದೂನು ಅಂತ ಅಗಸ್ತ್ಯ ಹೇಳ್ತಾನೆ. ಓಹೋ, ನೀವು ನನ್ನ ಅಜ್ಜಿಗೆ ಕರೆ ಮಾಡಿ ನಾನು ಹುಟ್ಟಿದಬ್ಬ ಯಾವಾಗಂತ ತಿಳ್ಕೊಂಡ್ರಾ ಅಂತ ಕಾವೇರಿ ಕೇಳ್ತಾಳೆ. ಸುಮ್ನೆ ಮಾತಿಂಗಂಗಂದೆ, ಇಷ್ಟ್ ಮುದ್ ಮುದ್ದಾಗ್ ಕೇಳಿದ್ರೆ ಯಾರ್ ತಾನೇ ಹೇಳಲ್ಲ ಹೇಳಿ. ನಿಮ್ ಮನೆ ಫಂಕ್ಷನ್ಗೆ ಬಂದಿದ್ನಲ್ಲ, ಅವಾಗ ನಿಮ್ ಸರ್ಟಿಫಿಕೇಟ್ ಎಲ್ಲ ನೋಡ್ದೆ, ಅದ್ರಲ್ಲಿತ್ತು ಅಂತ ಅಗಸ್ತ್ಯ ಹೇಳ್ತಾನೆ. ಓ ಹೌದಾ, ನನಗ್ ಗೊತ್ತೇ ಆಗ್ಲಿಲ್ವಲ್ಲ ಸರ್ ಅಂತ ಕಾವೇರಿ ಹೇಳ್ತಾಳೆ. ಗೊತ್ತಾಗೋ ತರ ಮಾಡಿದ್ರೆ ಅದು ಸರ್ಪ್ರೈಸ್ ಆಗುತ್ತಾ? ಬರ್ತಡೇ ಬಂತು ಅಂದ್ರೆ ಒಬ್ಬೊಬ್ರಿಗೆ ಒಂದೊಂದ್ ವಿಷಯ ಇರುತ್ತೆ, ಹಾಗೆ ನಿಮ್ಗೆ ಯಾವ್ದಾದ್ರು ವಿಷಯ ಇದೆಯಾ ಅಂತ ಅಗಸ್ತ್ಯ ಕೇಳ್ತಾನೆ. ನನ್ಗ ಆ ತರ ಎಲ್ಲ ಏನಿಲ್ಲ ಸರ್, ಆದ್ರೆ ಅಪ್ಪ ಇದ್ದಾಗ ನನ್ನನ್ನ ದೇವಸ್ಥಾನಕ್ಕೆ ಕರ್ಕೊಂಡೋಗೋರು, ಆಮೇಲೆ ಹಾಲಿನ ಪೇಡ ಮೈಸೂರ್ ಪಾಕು ಎಲ್ಲಾನು ತಂದ್ಕೊಡೋರು, ಅದನ್ನೇ ಶಾಲೆ ಮಕ್ಳ ಜೊತೆ ಎಲ್ಲ ಹಂಚ್ಕೊಂಡ್ ತಿಂತಾ ಇದ್ದೆ. ಹಾಗೆ ಮನೆಗ್ ಬಂದ್ರೆ ಅಜ್ಜಿ ರುಚಿ ರುಚಿಯಾಗಿ ಅಡ್ಗೆ ಮಾಡಿರೋರು, ಅದನ್ ತಿಂದ್ಮೇಲೆ ಹುಟ್ಟಿದ ಹಬ್ಬ ಮುಗೀತು ಅಂತ ಕಾವೇರಿ ಹೇಳ್ತಾಳೆ. ಹೌದಾ, ನೀವು ಸೆಲೆಬ್ರೇಟ್ ಮಾಡ್ತಾ ಇದ್ದದ್ ಬರ್ತಡೇ ಕೂಡ ಒಂಥರ ಚೆನ್ನಾಗಿದೆ, ಆದ್ರೆ ನಾನ್ ನಿಮಗ್ ಕೇಳ್ತಿರೋದು ಹಾಗಲ್ಲ. ಹೇಗ್ ಅರ್ಥ ಮಾಡಿಸ್ಲಿ ನಿಮ್ಮನ್ನ ಅಂದ್ರೆ, ನಿಮ್ಗೆ ಲೈಫಲ್ಲಿ ಒಂದಿನನಾದ್ರೂ ನಾನು ಈ ತರ ಇರ್ಬೇಕು ಆ ತರ ಇರ್ಬೇಕು ಅಂತ ಅನ್ಸೇ ಇಲ್ವಾ? ಆ ತರ ಏನಾದ್ರೂ ವಿಶ್ ಇದೆಯಾ ನಿಮ್ಗೆ ಅಂತ ಕೇಳ್ತಾ ಇರೋದು ಅಂತ ಅಗಸ್ತ್ಯ ಹೇಳ್ತಾನೆ. ಹಾ ಸರ್, ನನ್ಗೆ ಪ್ರವಾಸಕ್ಕೆ ಹೋಗೋ ಆಸೆ ಇತ್ತು, ಅದನ್ನ ನೀವಾಗ್ಲೇ ಈಡೇರ್ಸಿದೀರಾ. ಮಕ್ಳಿಗೆ ಅವ್ರ ನೆನ್ಪಿಟ್ಕೊಳ್ಳೋ ಹಾಗೆ ಸಹಾಯ ಮಾಡ್ಬೇಕು, ಹಾಗೆ ಬೈಕಲ್ಲಿ ಊರ್ ತುಂಬಾ ಸುತ್ತಬೇಕು, ಆಮೇಲೆ ನಮ್ಮೂರಲ್ಲಿರೋ ಬೆಟ್ಟದ ಮೇಲಿರೋ ದೇವಸ್ಥಾನನ ನಿಮ್ ಜೊತೆ ದರ್ಶನ ಮಾಡ್ಬೇಕು. ಅಯ್ಯೋ ಬಿಡಿ ಸರ್, ಒಂದೇಳು ಅಂದ್ರೆ 10 ಹೇಳ್ತಾ ಇದೀನಿ ನೋಡಿ. ಕನ್ಸ್ಗಳೆಲ್ಲ ಕೆಲವೊಮ್ಮೆ ಈಡೇರಲ್ಲ, ಕನ್ಸು ಕನ್ಸಾಗೆ ಇದ್ರೆ ಚಂದ ಅಲ್ವಾ ಸರ್ ಅಂತ ಕಾವೇರಿ ಹೇಳ್ತಾಳೆ. ಸರಿ ಸರಿ, ಅದ್ರ ಬಗ್ಗೆ ಎಲ್ಲ ನಾನು ಕೇಳಲ್ಲ, ನೀವೇನ್ ಹೇಳ್ತೀರೋ ಹೇಳಿ ಆಯ್ತು. ಗಂಡನ್ ಜೊತೆ ಮಾತಾಡಕ್ಕೆ ಇಷ್ಟೆಲ್ಲ ಯೋಚನೆ ಮಾಡ್ಬೇಕಾ, ಅದೇನ್ ತೋಚುತ್ತೋ ಹೇಳು ಹೆಂಡ್ತಿ ಅಂತ ಅಗಸ್ತ್ಯ ಹೇಳ್ತಾನೆ. ಸರ್, ಯಾರಾದ್ರೂ ನೋಡಿದ್ರೆ ಕಷ್ಟ ಅಂತ ಕಾವೇರಿ ಹೇಳ್ತಾಳೆ. ಯಾರಾದ್ರೂ ನೋಡಕ್ಕೆ ಇದನ್ನೇನ್ ನಮ್ಮ ಮನೆ ಅನ್ಕೊಂಡಿದ್ಯಾ, ನಾವಿಬ್ರೇ ಆರಾಮಾಗಿ ಕುಂತ್ಕೊಂಡು ಹಾಯಾಗಿ ಮಾತಾಡ್ಬೇಕು ಅಂತಾನೆ ಇಲ್ಲಿಗ್ ನೀನು ಕರ್ಕೊಂಡ್ ಬಂದಿರೋದು ಅಂತ ಅಗಸ್ತ್ಯ ಹೇಳ್ತಾನೆ. ಅಲ್ಲ ಸರ್, ನಿಮ್ಗೇನಾದ್ರೂ ವೃಂದಾ ಮೇಡಮ್ ಕರೆ ಮಾಡಿದ್ರೆ ಅಂತ ಕಾವೇರಿ ಹೇಳಕ್ ಬರ್ತಾಳೆ. ನೀವೇನ್ರಿ ನೀವು ಇಷ್ಟೊತ್ತಲ್ಲಿ ಅವ್ರ ವಿಷಯ ಎಲ್ಲ ಹೇಳ್ಕೊಂಡು ಹ್ಯಾಪಿಯಾಗಿರಿ ನೀವು, ನಿಮ್ ಟೈಮ್ ಇದು, ಹ್ಯಾಪಿಯಾಗಿರ್ಬೇಕು ನೀವು. ಇವತ್ತು ನಮ್ ಬಗ್ಗೆ ಏನ್ ಮಾತಾಡ್ಕೊಂತಾರೆ ಬೇರೆಯವರು, ಏನ್ ಅನ್ಕೊಂತಾರೆ ಅದನ್ನೆಲ್ಲಾನು ಬಿಟ್ಟು ನೀವು ಆರಾಮಾಗಿರಿ. ಇಲ್ಲಿ ನೋಡಿ, ಇಬ್ರು ಮೊಬೈಲ್ನ ಸ್ವಿಚ್ ಆಫ್ ಮಾಡ್ಬಿಟ್ಟಿದೀನಿ, ನಾವಿಬ್ರು ಆರಾಮಾಗಿರ್ಬೇಕು ಅಂತ ಗೊತ್ತಾಯ್ತಾ ಅಂತ ಅಗಸ್ತ್ಯ ಹೇಳ್ತಾನೆ.
ಅಲ್ಲ ಸರ್, ಮದ್ವೆ ಬೇರೆ ಹತ್ರ ಬರ್ತಾ ಇದೆ ಅಂತ ಕಾವೇರಿ ಹೇಳ್ತಾ ಇರ್ತಾಳೆ. ಅದೇನಾದ್ರೂ ಇರ್ಲಿ, ನನ್ಗೆ ನನ್ನ ಹೆಂಡತಿ ಖುಷಿನೇ ಮುಖ್ಯ, ಖುಷಿಯಾಗಿದ್ದೀರಾ ಅಲ್ವಾ ಅಂತ ಅಗಸ್ತ್ಯ ಕೇಳ್ತಾನೆ. ಹೌದು ಅಂತ ಕಾವೇರಿ ಹೇಳ್ತಾಳೆ. ಹಾಗೆ ಒಬ್ರನ್ನೊಬ್ರು ನೋಡ್ಕೊಂಡು ತುಂಬಾನೇ ಖುಷಿಯಾಗಿರ್ತಾರೆ. ಆ ಸೀನಲ್ಲಿ ಕಟ್ಟಾದ್ರೆ ಈ ಕಡೆ ಅಂಬಿಕಾ ಅಗಸ್ತ್ಯಂಗೆ ಕಾಫಿ ತಗೊಂಡ್ ಬಂದು, ಅಗಸ್ತ್ಯ ಇನ್ನ ಮಲ್ಗಿದ್ಯಾ ನೀನು? 7 ಗಂಟೆ ಆಯ್ತು, ಎದ್ದೇಳು, ನಾನ್ ನಿನ್ ಜೊತೆ ಸ್ವಲ್ಪ ಮಾತಾಡೋದಿದೆ, ನಾನು ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಿ, ನೀನ್ ಇನ್ನ ಎದ್ದೇಳ್ತಾನೆ ಇಲ್ವಲ್ಲ ಅಂತ ಹೇಳಿ ಬೆಡ್ಶೀಟ್ ಓಪನ್ ಮಾಡ್ತಾಳೆ. ಅಲ್ಲಿ ಅಗಸ್ತ್ಯ ಇಲ್ದೇ ಇರೋದ್ ನೋಡಿ ತುಂಬಾನೇ ಶಾಕ್ ಆಗ್ತಾಳೆ ಅಂಬಿಕಾ. ಎಲ್ಲಿಗ್ ಹೋದ ಇವನು? ಜಾಗಿಂಗ್ ಏನಾದ್ರೂ ಜಾಗಿಂಗ್ ಹೋಗಿದ್ರೆ ಈ ತರ ಸೆಟಪ್ ಯಾಕೆ ಮಾಡ್ತಾ ಇದ್ದ, ಏನ್ ನಡೀತಾ ಇದೆ ಇಲ್ಲಿ ಅಂತ ಹೇಳಿ ಅಗಸ್ತ್ಯಂಗ್ ಫೋನ್ ಮಾಡ್ತಾಳೆ. ಆದ್ರೆ ಸ್ವಿಚ್ ಆಫ್ ಆಗಿರುತ್ತೆ. ಫೋನ್ ಯಾಕೆ ಸ್ವಿಚ್ ಆಫ್ ಆಗಿದೆ, ಮನೆಯಲ್ಲೂ ಕಾಣಿಸ್ತಾ ಇಲ್ಲ, ಇಲ್ಲಿ ನೋಡಿದ್ರೆ ಈ ತರ ಸೆಟಪ್ ಮಾಡಿಕ್ಕಿದ್ದಾನೆ, ಎಲ್ಲಿ ಹೋಗಿರ್ಬೋದು ಇವನು ಅಂತ ಹೇಳಿ ಅಲ್ಲಿಂದ ಹೊರಗಡೆ ಬರ್ತಾಳೆ. ಆ ಸೀನ್ ಅಲ್ಲಿ ಕಟ್ಟಾದ್ರೆ ಈ ಕಡೆ ಕಾವೇರಿ ಅವ್ರೆ, ಏನ್ರಿ ನೀವು ಇದೇ ಸೀರೆ ಹಾಕೊಂಡಿದ್ದೀರಾ ಅಂತ ಅಗಸ್ತ್ಯ ಕೇಳ್ತಾನೆ. ಸರ್, ನಿನ್ನೆ ಇದೇ ಸೀರೆಲ್ ತಾನೆ ನನ್ನನ್ನ ಕರ್ಕೊಂಡ್ ಬಂದಿದ್ದು, ಇನ್ಯಾವ ಸೀರೆ ಉಟ್ಕೋಬೇಕಾಗಿತ್ತು? ಈಗಾಗ್ಲೇ ತಡ ಆಗಿದೆ ಸರ್, ಹೊರಡೋಣ ಬನ್ನಿ, ಮನೆಯವರೆಲ್ಲ ನಮ್ಮನ್ನ ಎಲ್ಲೆಲ್ಲಿ ಹುಡುಕ್ತಾ ಇರ್ಬೋದು, ಬನ್ನಿ ಫಸ್ಟ್ ಹೋಗಿ ಮನೆಗ್ ಸೇರ್ಕೊಳ್ಳೋಣ ಅಂತ ಕಾವೇರಿ ಹೇಳ್ತಾಳೆ. ಅರ್ಜೆಂಟ್ ಎಲ್ಲ ಏನಿಲ್ಲ, ನಿಧಾನಕ್ಕೆ ಮನೆಗೆ ಹೋಗೋಣ, ಇರಿ ಒಂದ್ ನಿಮಿಷ ಬಂದೆ. ಅಲ್ಲಿಂದ ಒಂದ್ ಡ್ರೆಸ್ ತಗೊಂಡ್ ಬಂದು, ಇವತ್ತು ನಿಮ್ ಬರ್ತಡೆ, ನೀವು ಚೆನ್ನಾಗಿ ರೆಡಿ ಆಗ್ಬೇಕು, ಚೆನ್ನಾಗಿ ಕಾಣಿಸೋದ್ ಬೇಡವಾ ನೀವು, ತಗೊಳ್ಳಿ ಅಂತ ಕಾವೇರಿ ಕೊಡ್ತಾನೆ. ಅಯ್ಯೋ ಸರ್, ನನ್ಗಿದೆಲ್ಲ ಏನು ಬೇಡ, ನನ್ಗೆ ಸೀರೆನೇ ಸರಿ, ನಾನು ಇದನ್ನೆಲ್ಲ ಹಾಕೊಳ್ಳಲ್ಲ ಅಂತ ಕಾವೇರಿ ಹೇಳ್ತಾಳೆ. ರೀ ಕಾವೇರಿ, ಹಾಕ್ತೇನೆ ಅಭ್ಯಾಸ ಇಲ್ಲ ಅಂದ್ರೆ ಒಂದ್ಸಲ ಹಾಕೊಳ್ಳಿ, ಅಭ್ಯಾಸ ಆಗುತ್ತೆ, ಹಾಕೊಳ್ಳಿ ಹೋಗಿ, ನಾನ್ ನಿಮ್ ಗಂಡ ಹೇಳ್ತಾ ಇದೀನಿ, ಸುಮ್ನೆ ಹೋಗಿ ಹಾಕೊಳ್ಳಿ ಪ್ಲೀಸ್ ರೀ, ನಿಮ್ಮನ್ನ ಈ ಡ್ರೆಸ್ಸಲ್ಲಿ ನೋಡ್ಬೇಕು ಅಂತ ತುಂಬಾನೇ, ಹಾಕೊಳ್ರಿ ಪ್ಲೀಸ್ ಅಂತ ಅಗಸ್ತ್ಯ ಕೇಳ್ತಾ ಇರ್ತಾನೆ. ಸರಿ ಆಯ್ತು, ಬಟ್ಟೆ ಬದಲಾಯಿಸ್ಕೋದ್ ಬೇಡ್ವಾ, ನೀವ್ ಆಚೆ ಹೋಗಿ, ನಿಮ್ಗಿಲ್ಲಿ ಏನ್ ಕೆಲ್ಸ, ಹೊರ್ಗಡೆ ಹೋಗಿ ಅಂತ ಹೇಳ್ದೆ ಅಂತ ಕಾವೇರಿ ಹೇಳ್ತಾಳೆ. ಹೇ, ನಿಮ್ಮನ್ ನೋಡೋದ್ ಬಿಟ್ಟು ನನ್ಗಿನ್ನೇನ್ ಕೆಲ್ಸ ಇದೆ, ನೀವ್ ಚೇಂಜ್ ಮಾಡ್ಕೊಳ್ಳಿ ಹೆಂಡ್ತಿ, ಅಂದ್ರೆ ನಾನು ಈ ಕಡೆ ತಿರ್ಕೊಂತೀನಿ, ನೀವ್ ಆರಾಮಾಗಿ ಡ್ರೆಸ್ ಚೇಂಜ್ ಮಾಡಿ ಅಂತ ಹೇಳ್ದೆ ಅಂತ ಅಗಸ್ತ್ಯ ಹೇಳ್ತಾನೆ. ಆಹಾ, ಆಸೆ ನೋಡು, ಏನು ಬೇಕಾಗಿಲ್ಲ, ಆಚೆ ಹೋಗಿ ಅಂತ ಕಾವೇರಿ ಹೇಳ್ತಾಳೆ. ಯೋಚನೆ ಮಾಡಿ ಹೆಂಡ್ತಿ, ಆ ಕಡೆಯಿಂದ ಏನಾದ್ರೂ ಜಿರಳೆನೋ ಈ ಮೂಲೆಯಿಂದ ಏನಾದ್ರೂ ಅಲ್ಲಿನೋ ಬಂದ್ಬಿಟ್ರೆ ನೀವೊಬ್ರೇ ಹೇಗ್ ಮ್ಯಾನೇಜ್ ಮಾಡ್ತೀರಾ, ಅದಕ್ಕೇನೆ ನಾನು ಇಲ್ಲೇ ಇದ್ದು ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ತೀನಿ, ಹೋಗಿ ರೆಡಿಯಾಗಿ ಅಂತ ಅಗಸ್ತ್ಯ ಹೇಳ್ತಾನೆ. ಆ ಕಡೆಯಿಂದ ಜಿರಳೆ, ಈ ಕಡೆಯಿಂದ ಹಲ್ಲಿ ಬಂದ್ರೂನು ಎದ್ರುಕೊಳ್ಳೋ ಹುಡ್ಗಿ ಅಲ್ಲ ಸರ್ ನಿಮ್ ಹೆಂಡ್ತಿ, ನೀವ್ ಹೊರಡಿ ಹೊರಡಿ ಅಂತ ಅವಳೇ ಹೇಳ್ಕೊಂಡೋಗಿ ಈಚೆ ಬಿಡ್ತಾಳೆ. ಇಲ್ಲೇ ನಿಂತ್ಕೊಂಡಿರಿ, ನಾನ್ ರೆಡಿಯಾಗಿ ಬರ್ತೀನಿ ಅಂತ ಕಾವೇರಿ ಒಳಗಡೆ ಹೋಗ್ತಾಳೆ. ಅಗಸ್ತ್ಯ, ಓವರ್ ಆಕ್ಟಿಂಗ್ ಮಾಡ್ಬೇಡ, ಹಾಕಿರೋದು ಬಾಗ್ಲಷ್ಟೇ, ಹೃದಯದ ಬಾಗ್ಲಲ್ಲ, ನಿನಗೋಸ್ಕರ ಅದ್ ಯಾವಾಗ್ಲೂ ತಗ್ದೇ ಇರುತ್ತೆ, ಹೆಂಡ್ತಿ ಯೋಚನೆ ಮಾಡಿ ಏನಾದ್ರೂ ಹೆಲ್ಪ್ ಬೇಕಾದ್ರೆ ಜೋರಾಗಿ ಕರೀರಿ ಅಂತ ಅಗಸ್ತ್ಯ ಹೇಳ್ತಾಳೆ. ಹಾ ಸರ್, ಹೆಲ್ಪ್ ಬೇಕಿದ್ರೆ ನಿಮ್ಮನ್ನೇ ಕೇಳ್ತೀನಿ, ಇವಾಗ ಸ್ವಲ್ಪ ಸುಮ್ನೆ ನಿಂತ್ಕೊಂತೀರಾ ಅಂತ ಕಾವೇರಿ ಹೇಳ್ತಾಳೆ. ಬೇಗ ರೆಡಿಯಾಗ್ರಿ, ಇನ್ನ ಎಷ್ಟೊತ್ರಿ ಅಂತ ಅಗಸ್ತ್ಯ ಹೇಳ್ತಾ ಇರ್ತಾನೆ. ಅಷ್ಟ್ರಲ್ಲಿ ಡೋರ್ ಓಪನ್ ಆಗುತ್ತೆ. ಒಳಗಡೆ ಹೋಗಿ ನೋಡಿದ್ರೆ ಕಾವೇರಿ ಇರಲ್ಲ. ಆ ಸೀನ್ ಅಲ್ಲಿ ಕಟ್ಟಾದ್ರೆ ಎಲ್ಲೋದ್ರು ಎಲ್ರು, ಏ ನಾಣಿ ಎಲ್ಲೋ ಹೋದೆ, ಒಂದ್ ಲೋಟ ಕಾಫಿ ತಂದ್ಕೊಡಲೋ, ಎಲ್ಲೋ ಹಾಳಾಗೋದೆ ಅಂತ ಶಶಿಕಾಂತ್ ಅನ್ಕೊಂತಾ ಇರ್ತಾನೆ. ಅಷ್ಟ್ರಲ್ಲಿ ಅಂಬಿಕಾ ಬರ್ತಾಳೆ. ಕರೆಕ್ಟ್ ಟೈಮ್ಗೆ ಬಂದೆ ಕಣೆ, ನಂಗೊಂದ್ ಬಿಸಿ ಬಿಸಿ ಸ್ಟ್ರಾಂಗ್ ಕಾಫಿ ಮಾಡ್ಕೊಬಂದ್ ಕೊಡೆ ಪ್ಲೀಸ್ ಕಣೆ. ಆ ನಾಣಿನ ಅವಾಗಿಂದ ಕೂಕೊಂತಾ ಇದೀನಿ, ಎಲ್ಲಿ ಹೋಗಿದಾನೋ ಗೊತ್ತಿಲ್ಲ. ಒಂದ್ ಕೆಲ್ಸ ಮಾಡು, 2 ಲೋಟ ತಂದ್ಬಿಡು, ಒಂದು ನನ್ಗೆ ಒಂದು ನಿನ್ಗೆ, ಇಬ್ರು ಕುಂತ್ಕೊಂಡು ಕಾಫಿನ ಹಾಗೇ ಮಜಾ ಮಾಡ್ಕೊಂಡು ಕುಡಿಯೋಣ ಅಂತ ಶಶಿಕಾಂತ್ ಹೇಳ್ತಾ ಇದ್ರು ಅಂಬಿಕಾ ತಲೆನೇ ಕೆಡ್ಸ್ಕೊಂಡೆ ಹೋಗ್ತಾಳೆ. ಏನೇ ಅವಾಗಿಂದ ಕೇಳ್ತಾ ಇದೀನಿ, ಒಂದು ಲೋಟ ಕಾಫಿ ತಂದ್ಕೊಡೋರು ಯಾರು ಇಲ್ವಲ್ಲ ಈ ಮನೆಯಲ್ಲಿ. ನಾನೇನಾದ್ರೂ ಇಷ್ಟು ಸಲ ಆ ಕಾಫಿ ಬೀಜದ ಮುಂದೆ ಕುಂತ್ಕೊಂಡು ಪ್ರಾರ್ಥನೆ ಮಾಡ್ಬಿಟ್ಟಿದ್ರೆ ಅದಾಗದೇ ಕುಟ್ಟಿ ಪುಡಿ ಮಾಡ್ಕೊಂಡು ಅಲ್ಲೆಲ್ಲ ಬೆರ್ಸ್ಕೊಂಡು ನನ್ ಮುಂದೆ ತಂದು ಇಟ್ಬಿಟ್ಟಿರೋದು ಕಣೆ. ಯಾಕೆ ಈ ತರ ಎಲ್ಲ ಮಾಡ್ತೀಯಾ, ನನ್ ಕೂಗೆ ಕೇಳಲ್ವೇನೆ ನಿನ್ಗೆ, ಹಾಗೇ ಹೋಗ್ತಾ ಇದೆಯಲ್ಲ ಅಂತ ಶಶಿಕಾಂತ್ ಹೇಳ್ತಾರೆ. ಓ ಶಶಿ, ಏನ್ ನಿಮ್ಗೋಳು, ನಾನ್ ನಂದೇ ಟೆನ್ಷನ್ ಅಲ್ಲಿ ಇದೀನಿ, ಅದ್ರಲ್ಲಿ ಬೇರೆ ನಿಮ್ದೊಂದು. ಅಗಸ್ತ್ಯ ಎಲ್ಲಿ ಹೋಗಿದ್ದಾನೆ ಅಂತ ಗೊತ್ತಾಗ್ತಾ ಇಲ್ಲ, ಬೆಳಿಗ್ಗೆಯಿಂದ ಹುಡುಕ್ತಾ ಇದ್ದೀನಿ, ಆ ಟೆನ್ಷನ್ ಅಲ್ಲಿ ನಾನಿದ್ರೆ ನಿಮ್ದೊಂದ್ ಕತೆ ಅಂತ ಅಂಬಿಕಾ ಹೇಳ್ತಾಳೆ. ಯಾವ್ದೋ ಪುಟ್ಟು ಮಗು ಕಳ್ದೋದ್ರೆ ಆಡ್ತಾರಲ್ಲ ಹಂಗ ಆಡ್ತಾ ಇದೀಯಲ್ಲ ನೀನು, ಹೊರಗಡೆ ಮಳೆ ಬರ್ತಾ ಇದೆ, ಅಗಸ್ತ್ಯ ಬೆಚ್ಚಗ್ ಹೊತ್ಕೊಂಡು ರೂಮಲ್ಲಿ ಮಲ್ಗಿರ್ಬೇಕು ನೋಡು ಹೋಗು ಅಂತ ಶಶಿಕಾಂತ್ ಹೇಳ್ತಾರೆ. ಇಲ್ಲ ರೀ, ಅವ್ನ್ ರೂಮ್ಗೆ ಹೋಗಿ ನೋಡ್ದೆ, ಅವನು ರೂಮಲ್ಲಿ ಇಲ್ಲ, ಬೆಳಿಗ್ಗೆ ಬೆಳಿಗ್ಗೆ ಹೇಳ್ದೆ ಕೇಳ್ದೆ ಎಲ್ಲಿಗೋದ, ಅವ್ನ್ ಫೋನ್ ಬೇರೆ ಸ್ವಿಚ್ ಆಫ್ ಆಗಿದೆ ಅಂತ ಅಂಬಿಕಾ ಹೇಳ್ತಾಳೆ. ಸರಿ ಹೋಯ್ತು, ಅದೇನೋ ಹೇಳ್ತಾರಲ್ಲ common sense is not so common ಅಂತ, ಆ ಮಾತು 100% ನಿಜ ಆಯ್ತು ನೋಡು. ಬೆಳಿಗ್ಗೆ ಎದ್ದು ಅಗಸ್ತ್ಯ ಫ್ರೆಶ್ ಅಪ್ ಆಗಿ ಎಲ್ಲಿಗೆ ಹೋಗಿರ್ತಾನೆ? ಹೋಗಿದ್ರೆ ಒಂದ್ ವಾಕಿಂಗ್ ಹೋಗಿರ್ತಾನೆ, ಇಲ್ಲ ಜಾಗಿಂಗ್ ಹೋಗಿರ್ತಾನೆ, ಅಷ್ಟಕ್ಕೆಲ್ಲ ಇಷ್ಟು ತಲೆ ಕೆಡ್ಸ್ಕೊಂತಾ ಇದೆಯಲ್ಲ ಅಂತ ಶಶಿಕಾಂತ್ ಹೇಳ್ತಾರೆ. ವಾಕಿಂಗ್ ಹೋಗಿದ್ರೆ ಸರಿ, ಅದ್ಬಿಟ್ಟು ಬೇರೆ ಕಡೆ ಹೋಗಿದ್ರೆ ಮದ್ವೆ ಆಗೋ ಹುಡ್ಗ ಅವನು, ಹೇಳ್ದೆ ಕೇಳ್ದೆ ಎಲ್ಲೆಲ್ಲ ಓಡಾಡಿದ್ರೆ ಸರಿ ಹೋಗಲ್ಲ, ಅದೆಲ್ಲ ನಿಮ್ಗೆಲ್ಲ ಅರ್ಥ ಆಗುತ್ತೆ ಅಂತ ಹೇಳಿ ಅಂಬಿಕಾಲಿಂದ ಹೋಗ್ಬಿಡ್ತಾಳೆ. ಆ ಸೀನ್ ಅಲ್ಲಿ ಕಟ್ಟಾದ್ರೆ ಈ ಕಡೆ ಅಗಸ್ತ್ಯ ಕಾವೇರಿನ ಹುಡುಕ್ತಾ ಇರ್ತಾನೆ. ಕಾವೇರಿಯನ್ನ ನೋಡಿ, ಈ ಡ್ರೆಸ್ ಅಲ್ಲಿ ನೀವು ಎಷ್ಟು ಚಂದ ಕಾಣ್ತಾ ಇದೀರಾ ಗೊತ್ತಾ, ಹಾಗ್ ನೋಡಿದ್ರೆ ನೀವ್ ಇದನ್ನ ಹಾಕೊಂಡು ಸ್ಕೂಲ್ಗೆ ಹೊರಗಡೆ ಎಲ್ಲ ಓಡಾಡ್ಬೋದು, ತುಂಬಾನೇ ಡೀಸೆಂಟ್ ಆಗಿದೆ, ತುಂಬಾ ಚೆನ್ನಾಗ್ ಕಾಣ್ತಾ ಇದೀರಾ ಅಂತ ಅಗಸ್ತ್ಯ ಹೇಳ್ತಾನೆ. ಅಯ್ಯೋ ಬೇಡ ಸರ್, ಏನೋ ನೀವ್ ಆಸೆ ಪಡ್ತಾ ಇದ್ರಲ್ಲ ಅಂತ ಹಾಕೊಂಡಿದ್ದಷ್ಟೇ ಅಂತ ಕಾವೇರಿ ಹೇಳ್ತಾಳೆ. ಹೋ ಹಾಗಾದ್ರೆ ನೀವ್ ಯಾವಾಗ್ಲೂ ಈ ತರ ಸಲ್ವಾರ್ ಹಾಕೊಂಡ್ರು ಕೂಡ ನನ್ಗೆ ಇಷ್ಟ ಆಗುತ್ತೆ, ಹಾಕೋತೀರಾ ಅಂತ ಅಗಸ್ತ್ಯ ಕೇಳ್ತಾನೆ. ಅಯ್ಯೋ ಅದೊಂದನ್ನ ಬಿಟ್ಟು ಬೇರೆ ಏನ್ ಬೇಕಾದ್ರೂ ಕೇಳಿ ಸರ್, ನನ್ಗೆ ಸೀರೆನೆ ಸರಿ ಅಂತ ಕಾವೇರಿ ಹೇಳ್ತಾಳೆ. ಆಯ್ತಾಯ್ತು, ನೋ ಇಶ್ಯೂ, ನೀವ್ ಹೇಗಿದ್ರು ನನ್ಗೆ ಇಷ್ಟಾನೆ, ಆದ್ರೆ ಏನೋ ಒಂದ್ ಮಿಸ್ ಆಗಿದೆಯಲ್ಲ, ಬನ್ನಿ ನೀವು ಅಂತ ಅಗಸ್ತ್ಯ ಕನ್ನಡಿ ಮುಂದೆ ಕರ್ಕೊಂಡೋಗಿ ನಿಲ್ಲಿಸ್ತಾನೆ. ಸರ್ ಏನ್ ಮಾಡೋ ಕೊಟ್ಟಿದ್ದೀರಾ ನೀವು ಅಂತ ಕಾವೇರಿ ಹೇಳ್ತಾಳೆ. ಮೇಕಪ್ ಮಾಡೋಣ ನಿಮ್ಗೆ ಅಂತ ಅಗಸ್ತ್ಯ ಹೇಳ್ತಾನೆ. ಮೇಕಪ್ ಅದೆಲ್ಲ ಏನು ಬೇಡ ಸರ್, ನನ್ಗದೆಲ್ಲ ಇಷ್ಟ ಆಗಲ್ಲ ಅಂತ ಕಾವೇರಿ ಹೇಳ್ತಾಳೆ. ಕಾವೇರಿ ಅವರೇ ಏನೂ ಆಗಲ್ಲ, ಲೈಟ್ ಆಗಿ ಮಾಡ್ಕೊಂಡ್ರೆ ಏನೂ ಆಗಲ್ಲ, ನಾನ್ ನಿಮಗ್ ಮಾಡ್ತೀನಿ ಬನ್ನಿ ಅಂತ ಜಡೆ ಎಲ್ಲ ಬಿಚ್ತಾನೆ. ಹಾಗೆ ಏರ್ ಸ್ಟ್ರೈಟ್ನಿಂಗ್ ಎಲ್ಲ ಮಾಡ್ತಾನೆ. ಅದೇ ತರ ಮುಖಕ್ ಕೂಡ ಪೌಡರ್ ಎಲ್ಲ ಹಾಕಿ ಲಿಪ್ಸ್ಟಿಕ್ ಎಲ್ಲ ಹಾಕ್ತಾನೆ. ಹಾಗೆ ಕಿವಿಗೆ ಓಲೆ ಕೂಡ ಹಾಕ್ತಾನೆ. ಅದನ್ನೆಲ್ಲ ನೋಡಿ ಕಾವೇರಿ ತುಂಬಾನೇ ಖುಷಿ ಆಗ್ತಾಳೆ. ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.